ಆಮೇಲೆ ಇನ್ನೊಂದು, ಮೊನ್ನೆ ಎಲ್ಲ ನಿಮ್ಮ ಸಂಗಡಿಗರೆಲ್ಲ ಈ ಬೋರ್ಡ್ ಇಟ್ಕೊಂಡು ಹೇಳತ್ತಿರಪ್ಪ, ಕನ್ನಡ ಉಳಿಸ್ರಿ ಕನ್ನಡ ಬೆಳೆಸ್ರಿ ಅಂತಂದು.
ಹ್ಞೂ ರೀ ಮತ್ತೆ.
ಏನು ಕನ್ನಡ ಬೆಳೆಸಾತ್ತೀರಿ ಅಂತ ನಾನು.
ಅದರ ಮತ್ತೆ ಎಲ್ಲ ಪರಭಾಷಿಕರ ಹಾವಳಿ ಆಗ್ಬಿಡ್ತಿಲ್ಲೆಲ್ಲ ನಮ್ಮ ಕಡೆ ಅಂತ ಅವ್ರು ಇವ್ರು ದಾಳಿ ಮಾಡತ್ರ. ಮತ್ತು ಜನಪ್ರತಿನಿಧಿಗಳೇ ನಮ್ಮ ಜನನ ಕರ್ಕೊಂಡು ಹೊಂಟಿತ್ತು ಮತ್ತೆ ಮತ್ತು ಕನ್ನಡ ಉಳಿಸ್ರಿ ಬೆಳೆಸ್ರಿ ಅಂತ ಮತ್ತೆ.
ಒಟ್ಟು ಕನ್ನಡ ಉಳಿಸಿ ಕನ್ನಡ ಬೆಳೆಸಾತ್ತೀರಿ.
ಹ್ಞೂ ರೀ ಮತ್ತೆ.
ಉತ್ಪಲಮಾಲಾ ವೃತ್ತ ಹೆಂಗೆ ಕಂಡಿಡ್ತಿ ಹೇಳಪ್ಪ ನೋಡೋಣ.
ಪೊಲ ಮಾಡೋರಿ.
ಹ್ಞೂ.
ಇಲ್ಲ ರೀ ಮತ್ತೆ, ಗೊತ್ತಿಲ್ಲ.
ಉತ್ಪಲಮಾಲಾ ವೃತ್ತ ಅಂದ್ರೆ ಗೊತ್ತಾ?
ಹ್ಞೂ ರೀ ಮತ್ತೆ.
ಎಷ್ಟು ವೃತ್ತಗದ ಅದಾವು? ಖ್ಯಾತ ಕರ್ನಾಟಕ ವೃತ್ತಗಳು ಎಷ್ಟು ಅದಾವು?
ಆರು ಆರು ಅದಾವ್ರಿ ಮತ್ತೆ.
ಉತ್ಪಲಮಾಲಾ ವೃತ್ತನ ಹೆಂಗೆ ಕಂಡಿಡ್ತಿ?
ಇಲ್ಲ ರೀ ಮತ್ತೆ, ಗೊತ್ತಿಲ್ಲ ರೀ.
ಮತ್ತು ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಬೋರ್ಡ್ ಹಿಡ್ಕೊಂಡು ಹೇಳತ್ತೀರಲ್ಲ, ನಿಮ್ಗೆ ಗೊತ್ತಿಲ್ಲ ಕನ್ನಡ ಕರೆಕ್ಟಾಗಿ.
ಹ್ಞೂ ರೀ.
ಗುರು ಏನಾರ ಮೊದ್ಲಿಗೆ ಬಂದ್ರ ಗುರು ಒಂದಾದ ಏಳು ಉತ್ಪಲಂ, ಅದೇ ಉತ್ಪಲಮಾಲಾ ವೃತ್ತ.
ಹ್ಞೂ ರೀ ಮತ್ತೆ. ಹ್ಞೂ ರೀ. ಹ್ಞೂ ರೀ ಮತ್ತೆ.
ಗುರು ಏನಾರ ಫಸ್ಟಿಗೆ ಬಂದ ಅಂದ್ರೆ ಗುರು ಒಂದಾದ ಏಳು ಉತ್ಪಲಂ, ಗುರು ಮೊದಲು ಮೂರಾಗಿ ಶಾರ್ದುಲಂ, ಗುರು ನಾಲ್ಕಾಗಿರ್ಲಂತ ಸ್ತಗ್ದರೆ ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೆ ಬಾ, ಲಘುದ್ವಯಂ ತ್ರಿಗುರುವಿಂದಕೋ ಮಾಸ್ತಗ್ದರೆ ಹರಿಣಾಕ್ಷಿ ಲಘು ನಾಲ್ಕಾಗಿರ್ಲಂತು ಚಂಪಕಮಾಲ ವೃತ್ತ ಎಂದಪರ್.
ಹ್ಞೂ ರೀ ಮತ್ತೆ. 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 ಹ್ಞೂ ರೀ ಮತ್ತೆ.
ಇದು ನೆನ್ಪಿಟ್ಕ, ಮುಂದೆ ಯಾವರ ಈ 10ನೇ ಸಾಲಿ ಹುಡ್ರಿಗೆ, 12ನೇ ಸಾಲಿ ಹುಡ್ರಿಗೆ ಯಾವಾಗ ಈ ಭಾಷಣ ಗೀಷಣ ಮಾಡಕ್ಕೆ ಹೋದಾಗ ಸ್ವಲ್ಪ ಅನುಕೂಲ ಆಕಾವ.
ಹ್ಞೂ ರೀ ಮತ್ತೆ. ಹ್ಞೂ ರೀ ಮತ್ತೆ. ಹ್ಞೂ ರೀ ಮತ್ತೆ.
ಇವನ್ನೆಲ್ಲ ತಿಳ್ಕೊಬೇಕು ನೀವು. ಕರ್ನಾಟಕದಾಗ ಇದೀರಿ ಮತ್ತು ಕನ್ನಡದ ಬಗ್ಗೆ ತಿಳ್ಕೊಬೇಕು ನೀವು.
ಸರಿ ರೀ ಮತ್ತೆ.
ಬರೀ ಬೋರ್ಡ್ ಹಿಡ್ಕೊಳೋದ್ರಿಂದ ಕನ್ನಡ ಬೆಳೆಯೋದಿಲ್ಲ, ಕನ್ನಡದ ಜ್ಞಾನ ಇರ್ಬೇಕು.
ಸರಿ ರೀ ಮತ್ತೆ. ಹ್ಞೂ ರೀ ಮತ್ತೆ.
ಸರಿ ಆಯಿತು, ಹೋಗ್ಬರ್ರಿ ಈ ಸಲ.
ಹ್ಞೂ ರೀ ಮತ್ತೆ.
ಬೇಕಂದ್ರೆ ಈ ವಿಭೂತಿ ಒಂದು ತೊಗೊಂಡು ಹೋಗ್ರಿ.
ಹ್ಞೂ ರೀ ಮತ್ತೆ.
ಒಳ್ಳೇದಾಗಲಿ.
ಸರಿ ರೀ ಮತ್ತೆ.
ಆದಷ್ಟು ನಾನು ಪ್ರಯತ್ನ ಮಾಡ್ತೇನೆ, ಈ ಸಲ ಸಿಗಲಿ ನಿಮ್ಮ ಮನೆ ಮಂತ್ರಿಗಿರಿ.
ಹ್ಞೂ ರೀ ಮತ್ತೆ, ನೀವು ಅಂದಂಗೆ ಆಗಲಿ ಮತ್ತೆ.
ಆಯಿತು, ಹೋಗಿ ಬನ್ನಿ, ಧನ್ಯವಾದ. ಇದು ತೊಗೊಂಡೋಗಿ ಹಂಗೆ, ಇವೆಲ್ಲ ಬ್ಯಾಡ ನಮ್ಗೆ.
ಹ್ಞೂ ರೀ ಮತ್ತೆ.